ಎಸ್ ಎಸ್ ಎಲ್ ಸಿ ಬೋರ್ಡಿಂದ ಈಗಾಗಲೇ ನಾಲ್ಕು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಬಿಟ್ಟಿದ್ದು, ನೀವೆಲ್ಲ ಅದನ್ನು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿರ್ತೀರಿ. ಈ ವಿಡಿಯೋದಲ್ಲಿ ಮತ್ತೊಮ್ಮೆ ಆ ಕ್ವಶನ್ ಪೇಪರ್ಗಳನ್ನು ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಅಲ್ಲದೆ ಕ್ವಶನ್ ಪೇಪರ್ಗಳಿಗೆ ಆನ್ಸರ್ಗಳನ್ನು ಒಂದು ಆ್ಯಪಲ್ಲೇ ನಾವು ಪಡಿಬೋದು. ಅದನ್ನು ತುಂಬ ಚೆನ್ನಾಗಿ ಅವರು ಡೆವಲಪ್ ಮಾಡಿದ್ದಾರೆ. ಅದು ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ತಿಳಿತಾ ಹೋಗೋಣ. ಫಸ್ಟ್ ಆಫ್ ಆಲ್ ನೀವು ನಿಮ್ಮ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿ, ಅದರಲ್ಲಿ K S E A B ಅಂತ ಟೈಪ್ ಮಾಡಿ. ಟೈಪ್ ಮಾಡಿದಾಗ K S E A B ಅಂತ ಅಲ್ಲಿ ಕರ್ನಾಟಕ ಸ್ಟೇಟ್ ಬೋರ್ಡ್ ಅಂತ ಓಪನ್ ಆಗುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಇದು ಮೊಬೈಲಲ್ಲಿ ನಾನು ಹೇಳ್ತಾ ಇರೋದು. ಅಲ್ಲಿ ಕೆಳಗಡೆ ನೀವು ಡಾಕ್ಯುಮೆಂಟ್ಸ್ ಅಂತ ನೋಡ್ತೀರಿ. ಆ ಡಾಕ್ಯುಮೆಂಟ್ಸಲ್ಲಿ ಎಸ್ ಎಸ್ ಎಲ್ ಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಅಲ್ಲಿ ಎಷ್ಟೊಂದು ಆಪ್ಷನ್ಸ್ ಬರ್ತವೆ. ಅದರಲ್ಲಿ ಕೆಳಗಡೆ ಕ್ವಶನ್ ಪೇಪರ್ಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಬರುತ್ತೆ. ಅದರಲ್ಲಿ ಮಾಡೆಲ್ ಕ್ವಶನ್ ಪೇಪರ್ಸ್ ಅಂತ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ S S L C two thousand twenty five twenty six model question paper ಅಂತ ಬಂದಿದೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ರೀತಿ ಎಲ್ಲ ಕ್ವಶನ್ ಪೇಪರ್ಗಳು ಅಲ್ಲಿ ಸಿಗ್ತವೆ. ಅದರಲ್ಲಿ ನಿಮಗೆ ಯಾವುದು ಬೇಕೋ ಅದನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು. ಫಸ್ಟ್ ಲ್ಯಾಂಗ್ವೇಜ್ ಈ ಕಡೆ ಬಂದುಬಿಟ್ರೆ ಇಲ್ಲಿ ಬ್ಲೂ ಫಾಂಟಲ್ಲಿ ಕಾಣ್ತಾ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ಕ್ವಶನ್ ಪೇಪರು ಡೌನ್ಲೋಡ್ ಆಗಿಬಿಡುತ್ತೆ. ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿದ್ದೀನಿ, ಆದ್ದರಿಂದ ಡೌನ್ಲೋಡ್ ಅಗೇನ್ ಅಂತ ಕೇಳ್ತಾ ಇದೆ. ಈ ಕ್ವಶನ್ ಪೇಪರ್ ನಮ್ಮ ಫೈಲ್ಸಲ್ಲಿ ಅಥವಾ ಡೌನ್ಲೋಡ್ಸಲ್ಲಿ ಡೌನ್ಲೋಡ್ ಆಗಿರುತ್ತೆ. ನೀವು ಫೈಲ್ಸ್ ಓಪನ್ ಮಾಡಿ ಅದನ್ನು ನೋಡ್ಕೋಬೋದು. ಈ ಕ್ವಶನ್ ಪೇಪರ್ಗಳಿಗೆ ಆನ್ಸರ್ ಕೀನ ಒಬ್ಬರು ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಅದರ ಮೇಲೆ ನಾನು ಆಲ್ರೆಡಿ ಒಂದು ವಿಡಿಯೋನ ಮಾಡಿದ್ದೀನಿ. S L C previous question papers ಅಂತ ಒಂದು ಆ್ಯಪನ್ನು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ಹೋಗಿ ಸಹ ನೀವು ಈ ಮಾಡೆಲ್ ಕ್ವಶನ್ ಪೇಪರಿಗೆ ಆನ್ಸರ್ಗಳನ್ನು ನೋಡ್ಕೋಬೋದು. ಇಲ್ಲಿ ನೋಡಿ, ಇಲ್ಲಿ ಕನ್ನಡ ಪ್ರಥಮ ಭಾಷೆ ಅಂತಿದೆ, ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದಾಗ ಇಲ್ಲಿ model paper one, model paper two, model paper three, model paper four ಅಂತ ಅಲ್ಲಿ ತೋರಿಸ್ತಾ ಇದೆ, ಟೂ ತೌಸಂಡ್ ಟ್ವೆಂಟಿ ಸಿಕ್ಸ್. ನೀವಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಪ್ರಥಮ ಭಾಷೆ ಕನ್ನಡ, ಈಗ ಮಾಡೆಲ್ ಪೇಪರ್ ಬಂದಿದೆ. ಅದಕ್ಕೆ ಆನ್ಸರ್ ಬೇಕಂದರೆ ನೀವು ಇಲ್ಲಿ ಕೀ ಆನ್ಸರ್ ಅಂತ ಅಲ್ಲಾದರೂ ಕ್ಲಿಕ್ ಮಾಡ್ಬೋದು, ಅಥವಾ ಕ್ವಶನ್ ಪೇಪರ್ ವಿತ್ ಆನ್ಸರ್ ನೋಡ್ಕೋಬೇಕಂದ್ರೆ ಸ್ಪ್ಲಿಟ್ ಮೋಡ್ ಮೇಲೆ ಕ್ಲಿಕ್ ಮಾಡಬೇಕು. ಅಲ್ಲಿ ಮೇಲ್ಗಡೆ ಕ್ವಶನ್ ಪೇಪರ್ ಬರುತ್ತೆ, ಕೆಳಗಡೆ ಆನ್ಸರ್ ಇರುತ್ತೆ. ಇದೇ ರೀತಿ ಬೇರೆ ಬೇರೆ ಸಬ್ಜೆಕ್ಟನ್ನು ನಾವು ಒಂದ್ಸರಿ ಅದ್ರ ಮೇಲೆ ಕಣ್ಣಾಡಿಸೋಣ. ಕನ್ನಡ ಆಯ್ತಲ್ಲ, ಇಲ್ಲಿ ಇಂಗ್ಲೀಷ್, ಇಂಗ್ಲೀಷಿಗೆ ಬಂದರೆ ಮಾಡೆಲ್ ಪೇಪರ್ ಒನ್ ಅಂತ ಕೊಟ್ಟೆ. ಅದರಲ್ಲಿ ಕ್ವಶನ್ ಆನ್ಸರ್ ಎರಡು ಒಂದರಲ್ಲೇ ಇವರು ಮಾಡಿದ್ದಾರೆ.
ಇಲ್ಲಿ ಒಂದು ಯಾವುದಾದ್ರೂ ಒಂದು ಉದಾಹರಣೆ ನೋಡಿಕೊಂಡ್ರೆ ಇಲ್ಲಿ ನೋಡಿರಿ, "Read the given conversation and choose the correct infinitive" ಅಂತಿದೆ. ಅಲ್ಲಿ ಕೆಳಗಡೆ ಆನ್ಸರನ್ನು ಸಹ ಅಲ್ಲಿ ಕೊಟ್ಟಿದ್ದಾರೆ, ಟು ರೆಫರ್. ಅದೇ ರೀತಿ ಈಗ ಥರ್ಡ್ ಲ್ಯಾಂಗ್ವೇಜ್ ಹಿಂದಿಗೆ ಹೋಗೋಣ. ಹಿಂದಿಗೆ ಬಂದರೆ ಅಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಟೂ ತೊಗೊಳ್ಳೋಣ. ಅದರಲ್ಲೂ ಸಹ ಕ್ವಶನ್ ಆನ್ಸರ್ ಡೈರೆಕ್ಟಾಗಿ ಅಲ್ಲಿ ಕೊಡ್ತಾ ಹೋಗಿದ್ದಾರೆ. ಯಾವುದಾದ್ರೂ ಒಂದು ಉದಾಹರಣೆಗೆ ನೋಡೋದಾದರೆ, ನಿಮ್ನಲಿಖಿತ್ ಮೇ ಸೆ ಗುಣಸಂಧಿ ಕಾ ಉದಾಹರಣೆ ಹೈ. ಅದರಲ್ಲಿ ನಾಲ್ಕು ಆಪ್ಷನ್ಸು, ಅದ್ರ ಕೆಳಗೆ ಮಹೋತ್ಸವ ಅಂತ ಆನ್ಸರ್ ಕೊಟ್ಬಿಟ್ಟಿದ್ದಾರೆ. ಇದೇ ರೀತಿ ಎಲ್ಲ ಪ್ರಶ್ನೆಗಳಿಗೆ ಆನ್ಸರ್ ಇಲ್ಲಿ ನಾವು ನೋಡ್ಬೋದು. ಅದೇ ರೀತಿ ಬೇರೆ ಬೇರೆ ಸಬ್ಜೆಕ್ಟ್ಗಳಿಗೂ ನೀವು ಆನ್ಸರನ್ನು ಈ ಆ್ಯಪಲ್ಲೇ ನೋಡ್ತಾ ಹೋಗ್ಬೋದು. ಈಗ ಸೈನ್ಸ್ ಓಪನ್ ಮಾಡೋಣ. ಅದರಲ್ಲಿ ಕನ್ನಡ ಮೀಡಿಯಮ್ ನೋಡೋಣ. ಮಾದರಿ ಪ್ರಶ್ನೆ ಪತ್ರಿಕೆ ನಾಲ್ಕು ಓಪನ್ ಮಾಡೋಣ. ಅದರಲ್ಲಿ ಪ್ರಶ್ನೆ ಉತ್ತರ ಎರಡನ್ನೂ ಕೊಟ್ಟಿದ್ದಾರೆ ನೋಡಿ. ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣಗಳೇನು? ಅದರಲ್ಲಿ ಆನ್ಸರ್ಸ್ ನಾಲ್ಕು ಪಾಯಿಂಟ್ ಮಾಡಿ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಈ ಆ್ಯಪನ್ನು ಬಳಸ್ಕೊಂಡು ನೀವು ಮಾಡೆಲ್ ಪೇಪರ್ ಕ್ವಶನ್ ಆನ್ಸರ್ನ ನೋಡ್ಬೋದು. ಇದರಲ್ಲಿ ಎರಡು ಸಾವಿರದ ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಎಲ್ಲ ಪ್ರಶ್ನೆ ಪತ್ರಿಕೆಗಳು, ಅದಕ್ಕೆ ಕೀ ಆನ್ಸರ್ಗಳು ಸಿಗ್ತವೆ. ಅದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ಬೇಕಾದರೆ ನೀವು ನೋಡ್ಕೋಬೋದು. ಅದಲ್ಲದೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಈಗ ಮಾಡೆಲ್ ಪೇಪರ್ಸ್ನ ಏನು ಬಿಡುಗಡೆ ಮಾಡಿದ್ದಾರೆ, ಅದರ ಎಲ್ಲ ಬ್ಲೂ ಪ್ರಿಂಟ್ಗಳನ್ನು ಸಹ ಇವರು ಹಾಕಿದ್ದಾರೆ ನೋಡಿ. ಪ್ರಥಮ ಭಾಷೆ ಕನ್ನಡ, ಅದರ blue print. Next second language English, ಅದರ ಬ್ಲೂ ಪ್ರಿಂಟು. ಆಮೇಲೆ ಥರ್ಡ್ ಲ್ಯಾಂಗ್ವೇಜ್ ಹಿಂದಿ, ಅದರ ಬ್ಲೂ ಪ್ರಿಂಟು. ಈ ರೀತಿ ಎಲ್ಲ ಸಬ್ಜೆಕ್ಟ್ಗಳ ಬ್ಲೂ ಪ್ರಿಂಟನ್ನು ಸಹ ನೀವು ನೋಡ್ಬೋದು. Science English medium blue print ಮೇಲ್ಗಡೆ ಕಾಣ್ತಾ ಇದೆ. ಇದು S S L C exam ಬರೆಯುವವರಿಗೆ ತುಂಬ ಒಳ್ಳೆಯ ಕಂಟೆಂಟನ್ನು ಒದಗಿಸಿರ್ತಕ್ಕಂಥ ಆ್ಯಪ್. ಡಿಸ್ಕ್ರಿಪ್ಷನಲ್ಲಿ ಈ ಆ್ಯಪ್ ಲಿಂಕ್ ಹಾಕಿರ್ತೀನಿ, ಅಥವಾ ಇಲ್ಲಿ ಹಾಕಿರೋ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡೋ ಮೂಲಕನಾದರೂ ನೀವು ಈ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ನಾನು ಕೊಟ್ಟಿರ್ತಕ್ಕಂಥ ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಧನ್ಯವಾದಗಳು.